ಈಗ ನೀವು ಸಿಂಧನೂರಿಂದ ಬರ್ತಾ ಇದ್ದೀರಿ ಅಲ್ವಾ?
ಹಾಂ ಸರ್.
ಊಟ ಆದ ತಕ್ಷಣ ಮೋಷನ್ಗೆ ಹೋಗ್ಬೇಕು ಅನ್ಸುತ್ತೆ.
ಮೋಷನ್ ಆಗುತ್ತೆ ಸರ್. ಒಟ್ಟು ವೀಕ್ನೆಸ್ ಅನಿಸುತ್ತೆ. ಊಟ ಒಟ್ಟು ಎಷ್ಟು ಮಾಡ್ತೀನಿ ಸರ್, ಊಟ ಮೈಗೆ ಹತ್ತಲ್ಲ ರೀ, ಸ್ಟ್ರೆಂತ್ ಇರಲ್ಲ ಸರ್.
ಸ್ಟ್ರೆಂತ್ ಇರಂಗಿಲ್ಲ. ಆಮೇಲೆ ಮಲಗಿದಾಗ ಧಾತು ಹೋಗ್ಬಿಡ್ತದೆ, ನಿದ್ದೆಗಣ್ಣಲ್ಲೂ ಧಾತು ಹೋಗ್ತಾ ಇರುತ್ತೆ, ರೆಸ್ಟ್ ಮಾಡಿದಾಗಲೂ ಹೋಗ್ತಾ ಇರುತ್ತೆ, ಮೂತ್ರ ಮಾಡ್ಬೇಕಾದ್ರೂ ಹೋಗ್ತಾ ಇರುತ್ತೆ.
ದಾತು ಹೋಗುತ್ತೆ, ರೆಸ್ಟ್ ಮಾಡಿದಾಗ ಹೋಗುತ್ತೆ. ಹ್ಞೂ, ಹೋಗುತ್ತೆ ಸರ್.
ಈಗ ವಯಸ್ಸು ಎಷ್ಟೀಗ?
23 ಅದ.
23. ಕೆಲಸ ಏನು?
ನಾವು ಸಲೂನ್ ವರ್ಕ್ ಮಾಡ್ತೀವಿ.
ಹೀಟಲ್ಲಿ ಏನಾರು ಕೆಲಸ ಮಾಡ್ತೀರೇನು?
ಹೀಟಲ್ಲಿ ಅಂದರೆ ತಗಡು ಶೆಕೆ.
ಶೀಟಲ್ಲಿ ಹೀಟ್ ಇರ್ತದೆ ಅಲ್ವಾ?
ಹಾಂ,
ಮತ್ತೆ ಬೇರೆ ಏನು ಸಮಸ್ಯೆ?
ಏನಿಲ್ಲ ಸರ್, ಅಷ್ಟೇ. ಸ್ವಲ್ಪ ಮತ್ತೆ ಖಾರ, ಸ್ವಲ್ಪ ಖಾರ ತಿಂದರೆ ಸರ್ ಹೊಟ್ಟೆ ಪೇನ್ ಆಗೋದು, ಉಬ್ಬರ ಬರೋದು.
ಹೊಟ್ಟೆ ಉಬ್ಬರ ಬರೋದು, ಗುಡು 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 ಅನ್ನೋದು, ಸೊಂಟ ನೋವು ಬರುತ್ತಾ?
ಹ್ಞೂ, ಗುಳುಗುಳು ಅನ್ನೋದು ಸರ್. ಸೊಂಟ ನೋವು ಐತೆ ಸರ್.
ಭುಜ ನೋವು ಬರುತ್ತಾ?
ಭುಜ ನೋವು ಏನಿಲ್ಲ ಸರ್.
ಏನಿಲ್ಲ. ನಾಲ್ಗೆ ತೋರಿಸ್ರಿ. ಹೀಟು, ಬಾಡಿ ಹೀಟೆ.
ನೀಟ್ ಐತೆ ಸರ್.
ಹಾಂ, ಅಂಗೈ ಅಂಗಾಲು ಉರಿ ಆಗೋದು ಆ ಥರ ಏನಿಲ್ಲ.
ಇಲ್ಲ.
ಕಣ್ಣು ಉರಿ ಆಗೋದು, ಮೂತ್ರ ಉರಿ ಆಗೋದು?
ಇಲ್ಲ ಸರ್. ಮೂತ್ರ ಉರಿ ಆಗುತ್ತೆ.
ಮೂತ್ರ ಉರಿ ಆಗುತ್ತೆ. ಲೆಟ್ರಿನ್ಗೆ ಹೋಗ್ಬೇಕಾದ್ರೆ ಉರಿ ಆಗುತ್ತಾ?
ಉರಿ ಆಗುತ್ತೆ ಸರ್.
ಹಾಂ. ದಿನಕ್ಕೆ ಎಷ್ಟು ಸರಿ ಲೆಟ್ರಿನ್?
ಊಟ ಆದ ತಕ್ಷಣ ಬರುತ್ತೆ.
ದಿನಕ್ಕೊಂದು ನಾಲ್ಕೈದು ಸರಿ.
ಹಾಂ, ನಾಲ್ಕೈದು ಸರ್.
ಸ್ವಲ್ಪನೇ ಸ್ವಲ್ಪನೇ ಮಲ ಹೋಗ್ತದ?
ಹಾಂ, ಇಲ್ಲ ಸರ್, ಹೋಗಲ್ಲ.
ಲೋಳೆ ಲೋಳೆ ಥರ ಹೋಗ್ತದ?
ಹೋಗಲ್ಲ.
ಶಿಂಬಳ ಶಿಂಬಳ ಥರ?
ಹ್ಞೂ, ಹೋಗುತ್ತೆ ಸರ್.
ಹ್ಞೂ, ಸರಿ ಹೋಗ್ತದೆ, ತೊಂದರೆ ಇಲ್ಲ. ಇದಕ್ಕೆ ಆಮಶಂಕೆ ಬೇರೆ ಅಂತ ಹೇಳ್ತಾರೆ. ನಿಮ್ಮೂರಲ್ಲಿ ತೋರಿಸ್ಕೊಂಡಿರ್ತೀರಿ. ಅದು ಆ್ಯಂಟಿಬಯೋಟಿಕ್ ಕೊಟ್ಟಾಗ ಸ್ವಲ್ಪ ದಿನ ಕಂಟ್ರೋಲ್ ಆಗುತ್ತೆ.
ಹಾಂ ಸರ್. ಕಮ್ಮಿ ಸರ್, ತೋರ್ಸ್ಕೊಂಡಿಲ್ಲ ಭಾಳ.
ತೋರಿಸ್ಕೊಂಡಿಲ್ಲ. ಆಮೇಲೆ ಧಾತು ಕೂಡ ಹೋಗ್ತಾ ಇದೆ.
ಹೋಗುತ್ತೆ.
ಅದು ಧಾತು ಹೋಗಿ ಹೋಗಿ ವೀಕ್ನೆಸ್ ಆಗುತ್ತೆ ಒಂದು.
ಹಾಂ ಸರ್.
ಆಮೇಲೆ ತಿಂದ ಆಹಾರ ಹೊಟ್ಟೆನಲ್ಲಿ ನಿಲ್ಲಬೇಕದು.
ಹಾಂ, ಇಲ್ಲ.
ನಿಂತ್ರೇ ಅದು ಸಾರ ಎಲ್ಲ ಹೀರ್ಕೊಳ್ಳೋದು.
ಹೌದು ಸರ್.
ನಿಮಗೆ ನಿಲ್ತಾನೆ ಇಲ್ಲ, ಹಿಂಗೆ ತಿಂದ ತಕ್ಷಣ ಕೆಳಗೆ ಹೋಗ್ತಾ ಇದೆ.
ಹ್ಞೂ, ಹೋಗ್ಬಿಡುತ್ತೆ ಸರ್. ವೀಕ್ನೆಸ್ ಅನ್ನಿಸ್ತದೆ ಸರ್ ಭಾಳ.
ಮತ್ತು ದೇಹಕ್ಕೆ ಸ್ಟ್ರೆಂತ್ ಬರೋಂಗಿಲ್ಲ.
ಬರಲ್ಲ.
ಹೌದಾ? ಇದಕ್ಕೆ ಸ್ತಂಭಕ ಔಷಧಿಗಳು ಅಂತ ಕೊಡ್ತೀವಿ.
ಹಾಂ.
ಸ್ತಂಭಕ ಅಂದರೆ ದೇಹದಲ್ಲಿ ಹಿಡಿದು ಇಡುವಂತಹ ಶಕ್ತಿ.
ಹಾಂ.
ಆಹಾರವನ್ನು ಹಿಡಿದು ಇಡ್ತಾ ಇಲ್ಲ ಅದು, ಧಾತುನೂ ಹಿಡಿದು ಇಡ್ತಾ ಇಲ್ಲ.
ಹೌದು ಸರ್. ಹ್ಞೂ.
ಅದರಿಂದ ದೇಹಕ್ಕೆ ಯಾವುದು ಶಕ್ತಿ? ಇದಕ್ಕೆ ನಾನೆಲ್ಲ ತಯಾರು ಮಾಡಿ ಸ್ತಂಭಕ ಔಷಧಗಳು ಅಂತ ಆಯುರ್ವೇದಿಕಲ್ಲಿರ್ತದೆ. ಆಮೇಲೆ ಈ ಧಾತು ಇಂಪ್ರೂವ್ಮೆಂಟ್, ಈಗ ನಷ್ಟ ಆಗಿರೋದು ಮತ್ತೆ ಉತ್ಪತ್ತಿ ಆಗೋದು.
ಭಾಳ ದಿನ ಸರ್ ಆ ಥರ ಬಂದೈತಿ. ಸ್ಪರ್ಮ್ ಕೌಂಟ್ ಕಮ್ಮಿ ಇರ್ಬೋದು ಅನ್ನಿಸ್ತದೆ.
ಸ್ಪರ್ಮ್ ಕೌಂಟನ್ನು ಕಡಿಮೆ ಆಗ್ತದೆ. ಧಾತು ಹೋಗಿ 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 ಈಗ ಮದುವೆ ಆಗಿಲ್ಲ ನಿಮಗಿನ್ನು, ಮ್ಯಾರಿಡ್ ಲೈಫು ತೊಂದರೆ ಆಗ್ತದೆ ಅಲ್ವಾ?
ಹ್ಞೂ, ಇಲ್ಲ ಸರ್. ಹೌದು ರೀ.
ಅದು ಧಾತು ಈಗ ನಷ್ಟ ಆಗಿರೋದನ್ನು ಮತ್ತೆ ಉತ್ಪತ್ತಿ ಆಗಲಿಕ್ಕೆ ಅಂತ ಕೊಡಬೇಕಾಗ್ತದೆ.
ಹೌದು.
ಆಮೇಲೆ ಆಹಾರ ನಿಂತರೆ ಅದು ಜೀರ್ಣ ಆಗಿ ಮೈಗಂಟಿ ಸ್ಟ್ರೆಂತು ಬರ್ತದೆ.
ಹಾಂ, ಒಟ್ಟು ಬೆಳವಣಿಗೆ ಆಗಲ್ಲ ಸರ್. ಒಟ್ಟು ಊಟ ಎಷ್ಟು ಮಾಡ್ತೀನಿ ಸರ್, ಎಲ್ಲ ತಿಂತೀನಿ. ಫುಡ್ಡು, ಡ್ರೈ ಫ್ರೂಟ್ಸ್ ತಿಂತೀನಿ, ಆಹಾರ ಎಲ್ಲ, ಮತ್ತೆ ಗೆಜಿರಿ ಸೌತೆಕಾಯಿ ಎಲ್ಲ ತಿಂತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ವರ್ಕೌಟ್ ಸಮೇತ ಮಾಡ್ತೀನಿ. ಒಂದೊಂದ್ಸಲ ಒಂದು ವಾರ ಸ್ಟ್ರೆಂತ್ ಇರುತ್ತೆ ಸರ್, ಒಂದು ವಾರ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಮತ್ತೆ ಬಾತ್ರೂಮ್ ಈ ಥರ.
ಹ್ಞೂ ನೀವು ತಿನ್ನೋದು ಮುಖ್ಯ ಅಲ್ಲ, ತಿಂದಿದ್ದನ್ನು ಎಷ್ಟರ ಮಟ್ಟಿಗೆ ಜೀರ್ಣಿಸ್ಕೊಂಡಿರಿ, ಎಷ್ಟು ಮಟ್ಟಿಗೆ ದೇಹ ಕಂಟೈತಿ, ಅದು ಮುಖ್ಯ ಆಗುತ್ತೆ.
ಇಲ್ಲ ಸರ್.
ನೀವು ಸ್ವರ್ಗದಿಂದ ಅಮೃತ ತಂದೇ ಕುಡಿತೀರಿ, ದೇಹ ಕಂಟಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ.
ಹ್ಞೂ, ಅದಕ್ಕೆ.
ನೀವೇನು ಪ್ರೋಟೀನ್ ಪೌಡ್ರ್ ತಿಂದ್ರೂ ಪ್ರಯೋಜನ ಆಗಲ್ಲ, ಏನು ಮಾಡಿದ್ರೂ ಪ್ರಯೋಜನ ಆಗಲ್ಲ. ಅದ್ರ ಜೊತೆ ಧಾತುನೂ ಹೋಗ್ತೈತಿ.
ಹೌದು ಸರ್, ಅದ ಮೇನ್ ಪಾಯಿಂಟ್. ನಾನು ಚಟ ಮಾಡಲ್ಲ ಸರ್, ಏನು ಸಿಗರೇಟ್ ಸೇದಲ್ಲ, ಎಣ್ಣೆ ಹೊಡೆಯಲ್ಲ, ಯಾವ ಹುಡುಗಿ ಚಟ ಇಲ್ಲ, ಏನಿಲ್ಲ ಸರ್.
ಆದ್ರೂ ಕೂಡ ವೀಕ್ನೆಸ್.
ಆದರೂ ಹೋಗುತ್ತೆ ಸರ್.
ನಾನು ಹೇಳ್ದಂಗೆ ಸ್ತಂಭಕ ಔಷಧಿಗಳು, ಗ್ರಾಹಿ ಔಷಧಿಗಳು ಮತ್ತು ವಾಜೀಕರಣ ಚಿಕಿತ್ಸೆ ಅಂತ ಇರ್ತದೆ. ಅದನ್ನು ಕಂಟಿನ್ಯೂಸ್ ನಾನು ಹೇಳ್ದಷ್ಟು ದಿನ ತಗೊಳ್ರಿ. ಕೆಲವು ಸಿಂಪಲ್ ಪಥ್ಯಗಳು ಮಾಡ್ಕೊಳ್ರಿ.
ಎಲ್ಲ ಆರಾಮಾಗ್ತದೆ. ಇಲ್ಲಿ ಆರಾಮಾಗಿರೋದೆಲ್ಲ ವಿಡಿಯೋಸ್ ನೋಡಿದ್ರಲ್ಲ?
ನೋಡಿದ್ದೀನಿ ಸರ್.
ಬಂದು ಆರಾಮಾಗಿರೋದೆಲ್ಲ ಕೇಳ್ಕೊಂಡೇ ಬಂದಿದ್ದೀರಿ ನೀವು, ಹೌದಲ್ಲ? ಓಕೆ.